ಲೇಡೀಸ್ಗೆ ಒಂದು ಕೆಲಸ ಮಾಡೋಕ್ಕೆ ಒಂದು ಆಪರ್ಚುನಿಟಿ. ಸೊ ಬತ್ತಿ ಮಾಡೋದು, ರೌಂಡ್ ಬತ್ತಿ ಮಾಡೋದು, ಸೊ ಬ್ರ್ಯಾಂಡ್ ಸೀಲಿಂಗು, ಕಪ್ ಸಾಂಬ್ರಾಣಿ ಮಾಡೋದು, ಸ್ಕ್ರಬ್ ಪ್ಯಾಕಿಂಗ್ ಅಂತ ಫುಲ್ ಮಿಷಿನ್ಸ್ ನಮ್ಮ ಹತ್ರ ಇದೆ. ಸೊ ಮನೆಗೆ ನಾವೇ ಡೆಲಿವರಿ ಮಾಡ್ತೀವಿ, ಪಿಕಪ್ ನಾವೇ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ ನಿಮಗೆ. ಒಂದು ninety hundred members already happy customers ನಮ್ಮ ಹತ್ರ ಇದ್ದಾರೆ ಸರ್. ಅಗ್ರಿಮೆಂಟು ಮಾಡ್ಕೊಡ್ತೀವಿ. ನೀವು ಹೆಂಗ್ ಮಾಡ್ಬೋದು ಒಂದು ಓನ್ business ಅಂತ ನಿಮ್ಗೆ ಟ್ರೈನಿಂಗ್ ನಾವು ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಸೊ ಇನ್ ಬಿಟ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆದ್ರೂ ಮಿಷಿನು ಸರ್ವಿಸ್ ನಾವೇ ಮಾಡ್ಕೊಡ್ತೀವಿ ನಮ್ಮ ಕಡೆಯಿಂದ. ಟಾರ್ಗೆಟ್ ಇರಲ್ಲ, ಪ್ರೆಷರ್ ಇರಲ್ಲ, ಇಷ್ಟು ನೀವು ಮಾಡಿ ಕೊಡಲೇಬೇಕು ಅಂತ ನಿಮ್ಮನ್ನ ಕಂಪಲ್ ಫೋರ್ಸ್ ಹತ್ರ ನಾವು ಯಾವುದು ಮಾಡಕ್ ಹೋಗಲ್ಲ. ನೀವು ಒಂದು ಹತ್ತು ಹದಿನೈದು ಕೆಜಿ ಮಾಡಿದ್ರೆ ನಿಮ್ಗೆ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಬರುತ್ತೆ. ಪೇಮೆಂಟ್ ಮಂತ್ಲಿ ಒನ್ ಸರ್. ಇವಾಗ ನಾವು ಅಕೌಂಟ್ ಟ್ರಾನ್ಸ್ಫರೇ ಮಾಡ್ತೀವಿ ಅವ್ರಿಗೆ, ಮೋಸ ಆಗೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೀವಿ ನಿಮಗೆ. ಅದಕ್ಕೆ ನೀವು ಮುನ್ನೂರು ಶೀಟ್ ಮಾಡಿಕೊಟ್ರೆ ನಿಮ್ಗೆ ಹದಿನೈದು ಸಾವಿರ, ಒಂದು ಐನೂರು ಶೀಟ್ ಮಾಡಿಕೊಟ್ರೆ ನಿಮಗೆ ಇಪ್ಪತ್ತು ಸಾವಿರ. ನಾವೇ ತಗೊಡ್ತೀವಿ ರಾ ಮೆಟೀರಿಯಲ್ಸು, ನಾವೇ ಟ್ರೈನಿಂಗ್ ಕೊಡ್ತೀವಿ ಫ್ರೀಯಾಗಿ. ಒಂದು ಮಿಷಿನ್ ತೊಗೊಳ್ಳಿ, ನೀವೇ ಹಾಕೊಳ್ಳಿ ಮನೆಯಲ್ಲಿ, ಸ್ವಂತ business ಮಾಡಿ. ಒಂದು ನಾಲ್ಕು ಮಿಷಿನ್ ತೊಗೊಳ್ಳಿ, ಆಮೇಲೆ ನಿಮ್ಮ ಅಕ್ಕಪಕ್ಕ ಇರೋರಿಗೆ ನೀವೇ ಕೆಲಸ ಕೊಡಿ. ನಮ್ಮ ಹತ್ರ ಬೈಬ್ಯಾಕ್ ಕೊಡ್ಬೇಕಂದ್ರೆ ಅವಶ್ಯ ಇಲ್ಲ. ನೀವು ಮಾರ್ಕೆಟಿಂಗ್ ಮಾಡಕ್ಕೆ ರೆಡಿ ಇದ್ರೆ ನೀವು ಮಾರ್ಕೆಟಿಂಗು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ. ಸರ್, ನಾನು ರಕ್ಷಿತಾ ಅಂತ, ಇಲ್ಲಿ ಎಸ್ ಎಲ್ ವಿ ಎಂಟರ್ಪ್ರೈಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಏನಂದರೆ ಇವಾಗ ಲೇಡೀಸ್ಗೆ ಒಂದು ಕೆಲಸ ಮಾಡೋಕ್ಕೆ ಒಂದು ಆಪರ್ಚುನಿಟಿ. ಸೊ ಅದು ಸಿಟಿ ಆಗಲಿ ಇಲ್ಲ ವಿಲೇಜ್ ಕಡೆ ಆಗಲಿ, ಯಾವ ಲೇಡೀಸು ಸ್ವಲ್ಪ ಜನ ಆಚೆ ಬರೋಕ್ಕಾಗಲ್ಲ, ಮನೇಲಿ ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರಿಗೆ ಬರೋಕ್ಕಾಗಲ್ಲ ಅಂತ ಇರ್ತಾರಲ್ವ. ಸೊ ಅಂಥ ಒಂದು ಲೇಡೀಸ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಸರ್, ಮನೆಯಲ್ಲಿ ಕೆಲಸ ಮಾಡ್ಬೋದು.
ಓಕೆ.
ಸೊ ನಿಮಗೆ ಇದಕ್ಕೆ ನಾವು ಫ್ರೀ ಟ್ರೈನಿಂಗ್ ಕೊಡ್ತೀವಿ, ಡೆಮೋ ಕೊಡ್ತೀವಿ. ಸೊ ನಮ್ಮ ಹತ್ರ ಒಂದು ಹತ್ತು ಟೈಪ್ ಆಫ್ ಮಿಷಿನ್ಸ್ ಇದೆ sir already. So plus packing jobs ಮಾಡ್ತಾ ಇದ್ದೀವಿ. ಸೊ ನಿಮಗೆ ಯಾವ ಥರ jobs ಕಂಫರ್ಟಬಲ್ ಮಾಡೋಕ್ಕೆ ಅಂತ ನಾವು ನಿಮಗೆ ಕೊಡ್ತೀವಿ ಸರ್ ಮಾಡೋಕ್ಕೆ.
ಮನೇಲಿ business ಮಾಡ್ತೀನಿ ಅಂದರೆ ಎಷ್ಟು ಥರ ಬಿಸ್ನೆಸ್ಗಳಿದೆ ನಿಮ್ಮಲ್ಲಿ?
ಸೊ ನಮ್ಮ ಹತ್ರ ನೋಡಿ ಇವಾಗ ಟೆನ್ ಟೈಪ್ ಆಫ್ ಮಿಷಿನ್ಸ್ ಇದೆ ಇಲ್ಲಿ. ಸೊ ಬತ್ತಿ ಮಾಡೋದು, ರೌಂಡ್ ಬತ್ತಿ ಮಾಡೋದು, ಸೊ ಬ್ರ್ಯಾಂಡ್ ಸೀಲಿಂಗು, ಕಪ್ ಸಾಂಬ್ರಾಣಿ ಮಾಡೋದು, ಸ್ಕ್ರಬ್ ಪ್ಯಾಕಿಂಗ್ ಅಂತ ಫುಲ್ ಮಿಷಿನ್ಸ್ ನಮ್ಮ ಹತ್ರ ಇದೆ. ಸೊ ಮಿಷಿನ್ಸ್ ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ, ರಾ ಮೆಟೀರಿಯಲ್ಸ್ ಕೊಡ್ತೀವಿ. ಸೊ ಮನೆಗೆ ನಾವೇ ಡೆಲಿವರಿ ಮಾಡ್ತೀವಿ, ಪಿಕಪ್ಪು ನಾವೇ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ ನಿಮಗೆ. ಸೊ ನಿಮಗೆ ಯಾವ ಥರ ಎಲ್ಲ ಕಂಫರ್ಟಬಲ್ ಬೇಕು, ಒಂದು ಲೇಡೀಸು ಯಾವಾಗಲೂ ಮನೆಯಲ್ಲಿ ಏನೋ ಸುಮ್ಮನೆ ಇರಬಾರ್ದು, ಟೈಮ್ ವೇಸ್ಟ್ ಆಗಬಾರ್ದು, ಏನೋ ಒಂದು ರೂಪಾಯಿ ದುಡಿಬೇಕಂದ್ರೆ ನಮ್ಮ ಕಡೆಯಿಂದ ನಾವು ನಮ್ಮ ಎಫೆಕ್ಟ್ ಹಾಕಬೇಕಲ್ವ. ಸೊ ಅದಕ್ಕೆ ಏನು ನಮ್ಮ ಕಡೆಯಿಂದ ಸಪೋರ್ಟ್ ಮಾಡೋಕ್ಕಾಗುತ್ತೆ ನಾವು ಮಾಡ್ತೀವಿ ಸರ್. ಆಲ್ಮೋಸ್ಟ್ ನಮ್ಮ ಹತ್ರ ಒಂದು ninety hundred members already happy customers ನಮ್ಮ ಹತ್ರ ಇದ್ದಾರೆ ಸರ್. ಆಲ್ರೆಡಿ ಮಾಡ್ತಾ ಇದ್ದಾರೆ, ಅವ್ರು ಫುಲ್ ಕಂಫರ್ಟಬಲು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ನಿಮಗೆ ಅದನ್ನು ತೋರಿಸ್ಕೊಡ್ತೀವಿ. ನಮ್ಮ ಕಸ್ಟಮರ್ ಹತ್ರನೇ ಹೋಗೋಣ, ಅವ್ರು ಏನು ಮಾಡ್ತಾ ಇದ್ದಾರೆ, ನಮ್ಮ ಸರ್ವಿಸ್ ಹೆಂಗಿದೆ, ನಾವು ಹೆಂಗೆ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತೀವಿ. ಸೊ ಮೆನಿ ಇರ್ಬೋದು ಸರ್, ತುಂಬ ಜನ ಬೈಬ್ಯಾಕ್ ತೊಗೊತೀನಿ, ಮಿಷಿನ್ ತೊಗೊತಾರೆ, ಎಲ್ಲ ಮಾಡ್ತಾರೆ. ಬಟ್ ಮೇ ಬಿ ನೆಗೆಟಿವ್ ಇರುತ್ತೆ ಅವ್ರ ಕಡೆ. ಬಟ್ ನಾವು ಆ ಥರ ಇಲ್ಲ ಸರ್. ಟೂ ಇಯರ್ಸಿಂದ ಮಾಡ್ತಾ ಇದ್ದೀವಿ, ನಮ್ಮ ಕಡೆ ಏನು ನೆಗೆಟಿವ್ ಯಾವುದೂ ಇಲ್ಲ. ನೋಡಿ, ನಿಮಗೆ ಈ ಥರ ನಾವು ಅಗ್ರಿಮೆಂಟು ಮಾಡ್ಕೊಡ್ತೀವಿ. ಇನ್ ಕೇಸ್ ನೀವು ಬಾ ಮಷಿನ್ ತೊಗೊಂಡು ಓನ್ ಮಾರ್ಕೆಟಿಂಗ್ ಮಾಡ್ಕೊತೀವಿ, ನಾವೇ ಮಾಡ್ಕೊತೀವಿ ಅಂದರೆ ಸಪೋರ್ಟ್ ಮಾಡ್ತೀವಿ ನಿಮಗೆ, ಮಾಡ್ಕೊಳ್ಳಿ ಒಂದು ಓನ್ business.
ಓಕೆ
ನೀವು ಹೆಂಗೆ ಮಾಡ್ಬೋದು ಒಂದು ಓನ್ business ಅಂತ ನಿಮಗೆ ಟ್ರೈನಿಂಗ್ ನಾವು ಕೊಡ್ತೀವಿ, ನಿಮಗೆ ಟ್ರೈನ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಇನ್ ಕೇಸ್ ಇಲ್ಲ ಮೇಡಮ್, ನಾವು ಮನೇಲಿ ಇರೋದು, ನಮಗೆ ಮಾಡೋಕ್ಕಾಗಲ್ಲ ಮಾರ್ಕೆಟಿಂಗ್ ಅಂದರೆ, ಸೊ ಅವಾಗ ನಾವು ಬೈಬ್ಯಾಕ್ ತೊಗೊತೀವಿ ನಿಮ್ಮ ಕಡೆಯಿಂದ.
ಓಕೆ, ಮಿಷಿನು ಕೊಡ್ತೀರಾ, ಮೆಟೀರಿಯಲ್ ಕೊಡ್ತೀರಾ, ಮತ್ತು ನೀವೇ ಬೈಬ್ಯಾಕು ಅದಕ್ಕೆ ಅಗ್ರಿಮೆಂಟ್ ಮಾಡಿಕೊಡ್ತೀರಾ?
ಬೈಬ್ಯಾಕು ತೊಗೊತೀವಿ ಸರ್, ಬೈಬ್ಯಾಕ್ ನಾವೇ ತಗೊ ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಡ್ತೀವಿ.
ಏನಂತ ಅಗ್ರಿಮೆಂಟ್ ಮಾಡ್ಕೊಡ್ತೀರಾ ಮೇಡಮ್ ನೀವು?
ಸೊ ಇವಾಗ ನೀವು ಮಿಷಿನ್ ತೊಗೊಂತೀರಲ್ವಾ, ಸೊ ನಾವು ಬೈಬ್ಯಾಕ್ ತೊಗೊಂತೀವಿ, ಇದು ಗ್ಯಾರಂಟಿ ಇರುತ್ತೆ ನಿಮಗೆ. ಎಷ್ಟು ವರ್ಷ ತನಕ ಇರುತ್ತೆ, ಟೂ ಇಯರ್ಸು ತ್ರೀ ಇಯರ್ಸು, ನಿಮ್ಮ ಕಂಫರ್ಟಬಲ್ ನೀವು ಹೆಂಗೆ ಹೇಳ್ತೀರಾ, ಇಷ್ಟು ಜನ ನೀವು ಕೆಲಸ ಮಾಡ್ತೀರಾ ಅಂತ. ಸೊ ಅದು ಇದರಲ್ಲಿ ಫುಲ್ ಎಂಟ್ರಿ ಆಗಿರುತ್ತೆ. ಸೊ ನಮ್ಮ ಕಡೆಯಿಂದ ನಿಮಗೆ ಅಗ್ರಿಮೆಂಟ್ ಪ್ರೊವೈಡ್ ಮಾಡ್ತೀವಿ ಸರ್. ಇವಾಗ ನೀವು ತೊಗೊಳ್ತೀರಲ್ಲ ಮಿಷಿನು, ನಿಮ್ಮ ಸ್ವಂತ ಮಿಷಿನಲ್ಲಿ ಅಲ್ಲಿ ಇನ್ಸ್ಟಾಲ್ ಮಾಡಿ ಅದರಲ್ಲೂ ನಿಮಗೆ ಟ್ರೈನಿಂಗ್ ಕೊಟ್ಟು ನಿಮ್ಮ ಮನೆಯಲ್ಲಿ ಡೆಮೋ ಕೊಟ್ಟು ನಾವು ಬರ್ತೀವಿ. ಸೊ ಇನ್ ಬಿಟ್ವೀನ್ ನಿಮ್ಗೆ ಏನು ಪ್ರಾಬ್ಲಮ್ ಆದ್ರೂ ಮಿಷಿನು ಸರ್ವಿಸ್ ನಾವೇ ಮಾಡ್ಕೊಡ್ತೀವಿ ನಮ್ಮ ಕಡೆಯಿಂದ, ಅದು ನಿಮಗೆ ಫ್ರೀ ಸರ್ವಿಸ್ ಇರುತ್ತೆ. ಇಲ್ಲಿ ಏನಂದ್ರೆ ನಿಮಗೆ ಟಾರ್ಗೆಟ್ ಇರಲ್ಲ, ಪ್ರೆಷರ್ ಇರಲ್ಲ, ಇಷ್ಟು ನೀವು ಮಾಡಿ ಕೊಡಲೇಬೇಕು ಅಂತ ನಿಮ್ಮನ್ನ ಕಂಪಲ್ ಫೋರ್ಸ್ ಹತ್ರ ನಾವು ಯಾವುದು ಮಾಡೋಕ್ಕೆ ಹೋಗಲ್ಲ. ನೀವು ಯಾವಾಗ ಫ್ರೀ ಇದ್ದೀರಾ, one hour two hour three hour, ನಿಮ್ಮ ಕಂಫರ್ಟಬಲ್, ನೀವು ಯಾವಾಗ ಫ್ರೀ ಇದ್ದೀರಾ ಅವಾಗ ಅದನ್ನ ಮಾಡ್ಕೊಡ್ಬೇಕು. ಸೊ ಯಾವ ಥರ ನೀವು ಮಾಡ್ಕೊಡ್ತೀರಾ, ಯಾವ ಥರ ರಾ ಮೆಟೀರಿಯಲ್ಸ್ ನಿಮ್ಗೆ ಕೊಡ್ತೀರಾ ಕ್ವಾಲಿಟಿಯಾಗಿ, ಸೊ ಅದ್ರ ಮೇಲೆ ನಿಮ್ಮ ಸ್ಯಾಲ್ರಿ ನಿಮಗೆ ಡಿಪೆಂಡ್ ಆಗುತ್ತೆ. ಇವಾಗ ಲೇಡೀಸ್ಗೆ ಏನಂದರೆ ಸರ್, ಇವಾಗ ಒಂದು ಎಕ್ಸಾಂಪಲ್, ಇವಾಗ ನಾನು ಹತ್ತಿ ಬತ್ತಿನೇ ಕೊಡ್ತೀನಿ ಅಂತ ಅಂದ್ಕೊಳ್ಳಿ. ಇವಾಗ ನಾನು ಒಂದು ಹತ್ತು ಕೆ ಜಿ ಕೊಡ್ತೀನಿ ಒಂದು ತಿಂಗಳಿಗೆ, ಹತ್ತು ಕೆ ಜಿ ಹದಿನೈದು ಕೆ ಜಿ, ಅವ್ರು ಆರಾಮಾಗಿ ಅದನ್ನು ಫಿನಿಶ್ ಮಾಡ್ಬೋದು. ನೀವು ಒಂದು ಹತ್ತು ಹದಿನೈದು ಕೆ ಜಿ ಮಾಡಿದ್ರೆ ನಿಮಗೆ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಬರುತ್ತೆ, ತಿಂಗಳಿಗೆ ಬರುತ್ತೆ ಹತ್ತು ಸಾವಿರ ಅಷ್ಟೇ.
ತಿಂಗಳಿಗೆ ಹತ್ತು ಸಾವಿರ, ಹತ್ತರಿಂದ ಹದಿನೈದು ಕೆ ಜಿ ಮಾಡಿದ್ರೆ. ಜಾಸ್ತಿ ಮಾಡಿದ್ರೆ ಮೇಡಮ್ ಡಬಲ್ ಆಗುತ್ತೆ.
ಜಾಸ್ತಿ ಮಾತ್ರ ನಿಮ್ಗೆ ಡಬಲ್ ಆಗುತ್ತೆ, ಮಲ್ಟಿಪಲ್ ಆಗುತ್ತೆ. ಹೌದು.
ಎಷ್ಟೆಷ್ಟು ದುಡಿಬೋದು ಮೇಡಮ್ ಮನೇಲಿ ಇದ್ಕೊಂಡೆ ಅವರು?
ಇವಾಗ ಎಕ್ಸಾಂಪಲ್ ನೋಡಿದ್ರೆ ತುಂಬ ಲೇಡೀಸ್ ಇರ್ತಾರೆ, ಬಟ್ ಅವರು ಮನೆಯಿಂದ ಆಚೆ ಬಂದು ಕೆಲಸ ಮಾಡೋಕ್ಕಾಗಲ್ಲ. ಅವ್ರೊಂದು ಸಿಕ್ಸ್ ಸೆವೆನ್ ಅವರ್ಸು ಕೆಲಸ ಮಾಡೋಕ್ಕೆ ರೆಡಿ ಇರ್ತಾರೆ.
ಓಕೆ,
ಸಮ್ ಕ ಸಮ್ ಮೆಂಬರ್ಸ್ ನೋಡಿದ್ರೆ ನೀವು ಇವಾಗ ಅವ್ರು ಸ್ಕೂಲ್ಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಸೊ ಅವ್ರು ಆಲ್ರೆಡಿ ಏನೋ ಮಾಡ್ತಾ ಇರ್ತಾರೆ ಅವರು. ಸೊ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಇದಿರ್ತಾರಲ್ವ, ಸೊ ಅವ್ರಿಗೆ ಬೇರೆ ಥರ. ಆ ಥರ ನೀವು ಎಷ್ಟು ನಮಗೆ ಕ್ವಾಂಟಿಟಿ ಜಾಸ್ತಿ ಮಾಡಿ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಯಾವ ಥರ ಪೇಮೆಂಟ್ ಎಲ್ಲ ಮಾಡ್ಕೊಡ್ತೀರಾ madam?
Payment monthly one sir. ಇವಾಗ ನಾವು ಅಕೌಂಟ್ ಟ್ರಾನ್ಸ್ಫರೇ ಮಾಡ್ತೀವಿ ಅವ್ರಿಗೆ. ಸಮ್ ಕಸ್ಟಮರ್ಸ್ ಇಲ್ಲ ಮೇಡಮ್ ನಮಗೆ ಕ್ಯಾಶೇ ಪ್ರೊವೈಡ್ ಮಾಡಿ ಅಂದರೆ ಸೊ ಕ್ಯಾಶೇ ಪ್ರೊವೈಡ್ ಮಾಡ್ತೀವಿ. ಹ್ಞೂ
ಈ ಮೆಟೀರಿಯಲ್ ಕೊಡ್ತೀರಾ, ಮಿಷಿನ್ಗಳೆಲ್ಲ ಕೊಟ್ಟಿರ್ತೀರ, ಕೆಲಸ ಮಾಡ್ತಾರೆ ಮೇಡಮ್.
ಹೌದು ಸರ್.
ಅಂದರೆ ಯಾವ ರೀತಿ ಅವರು ಮಾಡಿಕೊಡ್ಬೇಕು, ಎಷ್ಟು ಕ್ವಾಲಿಟಿಯಾಗಿ ಕೊಡಬೇಕು ಅವರು?
ಇವಾಗ ನಾವು ಟ್ರೈನಿಂಗ್ ಕೊಡುವಾಗಲೇ ಅವ್ರಿಗೆ ಹೇಳ್ಕೊಡ್ತೀವಿ. ಸೊ ನಮಗೆ ಈ ಥರ ಈ ಥರ ಬೇಕು, ಸೊ ಅದು ತ್ರೀ ಇಂಚಸ್ಸು ಫೋರ್ ಇಂಚಸ್ಸು ಹತ್ತಿ ಬತ್ತಿ ಹೆಂಗೆ ಬೇಕಂತ ಮಾಡಿ ಹೇಳ್ಕೊಡ್ತೀವಿ ಅವರಿಗೆ.
ಓಕೆ,
ಸೊ ನಾವು ಟ್ರೈನಿಂಗ್ ಕೊಡೋದಲ್ಲಿ ನಮಗೊಂದು ಹೋಪ್ ಇದೆ, ಅವ್ರು ಕರೆಕ್ಟಾಗಿ ಮಾಡಿಕೊಡ್ತಾರೆ ನಮಗೆ ಅಂತ.
ಕೆಲವರು ಬೈಬ್ಯಾಕ್ ಮಾಡ್ಕೊಳ್ತೀನಿ, ಮಿಷಿನ್ ಕೊಟ್ಟಾದ್ಮೇಲೆ ಸರ್ವಿಸ್ ಎಲ್ಲ ಸರಿಯಾಗಿ ಕೊಡಲ್ಲ,
ಸರ್ ಮೇ ಬಿ ಇರ್ಬೋದು, ಮಾರ್ಕೆಟಿಂಗಲ್ಲಿ ಹೇಳ್ತಾರೆ ಮಿಷಿನ್ ತೊಗೊಳ್ಳಿ, ಬೈಬ್ಯಾಕ್ ತೊಗೊತೀವಿ, ನಾವು ಸರ್ವಿಸ್ ಕೊಡ್ತೀವಿ ಮಾಡ್ತೀವಿ ಅಂತ. ಬಟ್ ಅವ್ರು ಎಷ್ಟು ಕ್ಲಿಯರಿಟಿಯಾಗಿ ಮಾಡಿದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಬಟ್ ನಮ್ಮ ಕಡೆಯಿಂದ ನಿಮಗೆ ಆ ಥರ ಒನ್ ಪರ್ಸೆಂಟ್ನು ನಿಮಗೆ ಪ್ರಾಬ್ಲಮ್ ಬರಲ್ಲ, ಮೋಸ ಆಗೋದೇ ಇಲ್ಲ.
ಮೋಸ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್
ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೀವಿ ನಿಮಗೆ. ಅದಕ್ಕೆ ನಿಮಗೆ ಮೋಸ ಅಂತೂ ಆಗೋದೇ ಇಲ್ಲ, ಪಕ್ಕಾ ಸರ್ವಿಸ್ ಕೊಡ್ತೀವಿ.
ಪಕ್ಕ ಸರ್ವಿಸ್ ಕೊಡ್ತೀರಾ?
ಇನ್ ಕೇಸ್ ಏನಾದ್ರೂ ಮಿಷಿನೇ ಏನಾದ್ರು ಪ್ರಾಬ್ಲಮ್ ಆದ್ರೂ ನಮ್ಮ ಕಡೆಯಿಂದ ನಿಮಗೆ ಫ್ರೀ ಸರ್ವಿಸೇ ಮಾಡ್ಕೊಡ್ತೀವಿ, ಅದಕ್ಕೆ ಯಾವ ಚಾರ್ಜಸ್ಸು ಬೇಕಾಗಿಲ್ಲ ನಿಮಗೆ.
ಓಕೆ
ಸೊ ನಿಮಗೆ ಮೋರ್ ದನ್ ಒಂದು ಐದು ಆರು ವರ್ಷ ಮೇಲೇನೂ ನಿಮಗೆ ಗ್ಯಾರಂಟಿ ಕೆಲಸ ಇದ್ದೇ ಇರುತ್ತೆ. ಯಾಕಂದರೆ ನಾವು ಮಾಡೋ ಮಾರ್ಕೆಟಿಂಗ್ ಆ ಥರ ಇರುತ್ತೆ. ಅದೇ ಥರ ನೋಡಿ ಇವಾಗ ಗ್ರೀನ್ ಪ್ಯಾಡು ಆ ಥರ ಇರುತ್ತಲ್ವ, ಇದು ಶೀಟ್ ವೈಸ್ ಬರುತ್ತೆ ನಮಗೆ. ಇವಾಗ ಒಂದು ನೂರೈವತ್ತು ಶೀಟ್ ನೀವು ಮಾಡಿಕೊಟ್ರೆ ನಿಮಗೆ ಹತ್ತು ಸಾವಿರ ಬರುತ್ತೆ. ನೀವು ಮುನ್ನೂರು ಶೀಟ್ ಮಾಡಿಕೊಟ್ರೆ ನಿಮ್ಗೆ ಹದಿನೈದು ಸಾವಿರ, ಒಂದು ಐನೂರು ಶೀಟ್ ಮಾಡಿಕೊಟ್ರೆ ನಿಮಗೆ ಇಪ್ಪತ್ತು ಸಾವಿರ, ಆ ಥರ ಇರುತ್ತೆ ಸರ್.
ಓಕೆ, ಅಂದರೆ ನೀವೇ ಬೈಬ್ಯಾಕ್ ಮಾಡ್ಕೊಳ್ತೀರ
ನಾವೇ ತಗೊಡ್ತೀವಿ ರಾ ಮೆಟೀರಿಯಲ್ಸು, ನಾವೇ ಟ್ರೈನಿಂಗ್ ಕೊಡ್ತೀವಿ ಫ್ರೀಯಾಗಿ, ಡೆಮೋ ನಾವೇ ಫ್ರೀಯಾಗಿ ಕೊಡ್ತೀವಿ. ನೀವು ಏನು ಮಾಡ್ಕೊಡ್ಬೇಕಂತ ಹೇಳ್ಕೊಡ್ತೀವಿ, ನೀವು ಮಾಡಿ ಕೊಟ್ಟಾದ್ಮೇಲೆ ನಾವೇ ಅದನ್ನು ಮಾರ್ಕೆಟಿಂಗ್ ಮಾಡ್ಕೊತೀವಿ.
ಇದು ಅದನ್ನು
ಸೊ ನೋಡಿ ಸರ್, ಕಾಟನ್ ವಿಕ್ಸ್ ಇದೆ, ರೌಂಡ್ ಕಾಟನ್ ವಿಕ್ಸ್ ಇದೆ, ಸೊ ಕಪ್ ಸಾಂಬ್ರಾಣಿ, ಧೂಪ್ stick, velvet pencil, scrub making, Pencil, so slipper making, so bindi, mop, bulb, so ಈ ಥರ ಆಯಿಲ್ ಮಿಷಿನ್ಸು ಅಂತ ನಮ್ಮ ಹತ್ರ twenty five type of machines ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್.
ಹ್ಞೂ ಹ್ಞೂ okay. ಮಿಷಿನ್ ತಗೊಳ್ಳೋಕೆ ನಾವು ಬಂಡವಾಳ ಎಷ್ಟು ಹಾಕ್ತೀವಿ ಮೇಡಮ್? ಇಲ್ಲ E M I instalment?
ಇಲ್ಲ ಸರ್, ಇವಾಗ ಎಲ್ಲರೂ ನೋಡಿದ್ರೆ ಇವಾಗ ಫುಲ್ ಕ್ಯಾಶ್ ಕೊಟ್ಟು ತಗೊಳ್ಳೋರು ಇದ್ದಾರೆ. ಸೊ ತುಂಬಾ ಕಷ್ಟದಲ್ಲಿ ಇರೋರು ಇಲ್ಲ ನಮ್ಮ ಹತ್ರ ಅಷ್ಟು ಆಗಲ್ಲ ಅಂತ ಹೇಳ್ತಾರೆ.
Okay
ಅವಾಗ ನಾವು ನಮ್ಮ ಕಡೆಯಿಂದ ಅವ್ನಿಗೊಂದು ಇ ಎಮ್ ಐ ಆಪ್ಷನು ಇಲ್ಲ ಲೋನ್ ಆಪ್ಷನು ಏನೋ ಒಂದು ನಮ್ಮ ಕಡೆಯಿಂದ ಏನಾಗುತ್ತೆ ನಮ್ಗೆ ಮಾಡ್ಕೊಡ್ತೀವಿ. ಎಕ್ಸಾಂಪಲ್ ಇವಾಗ ಅವರೊಂದು ಏಯ್ಟಿ ಪರ್ಸೆಂಟ್ ಅಮೌಂಟ್ ರೆಡಿ ಮಾಡಿಕೊಂಡು ಸೊ ರಿಮೈನಿಂಗ್ ನಮ್ಮ ಹತ್ರ ಇಲ್ಲ ಅಂದರೆ ಸೊ ನಾವು ಅವ್ರಿಗೆ ನಮ್ಮ ಕಡೆಯಿಂದ ಇ ಎಮ್ ಐ ಆಪ್ಷನ್ಸು ಕೊಡ್ತೀವಿ sir. Sir machine work making ಅಂದರೆ ಸೊ ಕಾಟನ್ ಮಿಕ್ಸ್ ಇರುತ್ತೆ, ರೌಂಡ್ ಕಾಟನ್ ಇರುತ್ತೆ, velvet pencil, candle, scrub packing, mop making, paper plate making, cup ಸಾಂಬ್ರಾಣಿ, ಧೂಪ್ ಸ್ಟಿಕ್ಕು, ಸೊ ಈ ಥರ ನಿಮಗೆ ಆಲ್ಮೋಸ್ಟ್ ಈ ಮಿಷಿನ್ಸ್ ಎಲ್ಲ ನಿಮ್ಗೆ ಅವೈಲೇಬಲ್ ಇರುತ್ತೆ ಸರ್. ಸೊ ನಿಮಗೆ ಓನ್ ಮಿಷಿನ್, ಇವಾಗ ನಾನು ಹತ್ತಿ ಬತ್ತಿನೇ ನೀವು ಮಾಡಬೇಕು, ಇಲ್ಲ ನೀವು ಇವಾಗ ಅಗರಬತ್ತಿನೇ ಮಾಡಬೇಕು, ಕರ್ಪೂರ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಬನ್ನಿ ನೋಡಿ, ನಿಮಗೆ ಯಾವುದು ಈಸಿ ಅನಿಸುತ್ತೆ, ಯಾವ್ದು ನಿಮ್ಗೆ ಮಾಡೋಕ್ಕೆ ಇಷ್ಟ, ಯಾವ್ದು ನಿಮ್ಗೆ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವು ಮಾಡಿ. ನಿಮಗೆ ಆ ನಮ್ಮ ಕಡೆಯಿಂದ ಏನೆಲ್ಲ ಸಪೋರ್ಟ್ ಮಾಡೋಕ್ಕಾಗುತ್ತೆ ನಾವು ಮಾಡ್ಕೊಡ್ತೀವಿ, ಏನಕ್ಕೆ ಮಾಡೋಕ್ಕಾಗಲ್ಲ ಎಲ್ಲ ಮಾಡೋಕ್ಕಾಗುತ್ತೆ. ಮನ್ಸ್ ಬಂದು ನಮ್ಮ ಆಫೀಸ್ನ ವಿಸಿಟ್ ಮಾಡಿ.
ಮೇಡಮ್, ಈಗ ಎಷ್ಟೋ ಜನ ಮಿಷಿನ್ಗಳು ತಗೊಳ್ತಾರೆ ಅಲ್ಲ, ಕೆಲ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಆರು ತಿಂಗಳು ಒಂದು ವರ್ಷ ಆದಮೇಲೆ ಸರಿಯಾಗಿ ಸರ್ವಿಸ್ ಕೊಡೋದಿಲ್ಲ, ಮತ್ತು ಬೈಬ್ಯಾಕ್ ಮಾಡ್ಕೊಳ್ತೀನಿ ಅಂತೇಳಿ ತಗೊಳ್ಳೋದಿಲ್ಲ. ಈ ಥರ ಎಲ್ಲ ಮಾರ್ಕೆಟಿಂಗಲ್ಲಿ ತುಂಬ ಸಂಸ್ಥೆಗಳು ಮೋಸ ಮಾಡಿದ್ದಾರೆ.
ಸರ್ ನಮ್ಮ ಸಂಸ್ಥೆ ಆ ಥರ ಇಲ್ವೇ ಇಲ್ಲ ಸರ್.
ಹಾಂ ಹಾಂ
ಇಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ನೀವು ಆರಾಮಾಗಿ ಮಾಡ್ಕೋಬೋದು. ಇರ್ತಾರೆ ಸರ್, ನೂರು ಜನ ಇರ್ತಾರೆ ಆ ಥರ ಆಚೆ. ಸೊ ತೊಗೊಂತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ತೊಗೊಂಡು ಆಮೇಲೆ ಆ ಕಡೆ ತಿರುಗುನು ನೋಡಲ್ಲ ಅವ್ರನ್ನ ಕಸ್ಟಮರ್ಸ್ನ. ನಾವು ಆ ಥರ ಇಲ್ಲ, ಇದು ನಿಮ್ಮದು ಸ್ವಂತ business. ನಿಮಗೆ ಎಷ್ಟು business ಮಾಡಿ, ಇವಾಗ ನೀವೆಲ್ಲೋ ಕೆಲಸ ಹೋಗ್ತೀರಾ, ನಿಮ್ಮನ್ನ ಎಷ್ಟು ನಿಮ್ಮನ್ನ ಕೆಲಸ ತಗೋಬೋದು ತಗೊಂತಾರೆ, ಬಟ್ ಅವ್ರು ಉದ್ಧಾರ ಆಗ್ತಾರೆ, ನಾವೇನೋ ಆಗಕ್ಕಾಗಲ್ಲ. ಬಟ್ ಇದ್ರಲ್ಲಿ ಆ ಥರ ಇಲ್ಲ, ನೀವು ಆರಾಮಾಗಿ ಮಾಡ್ಕೋಬೋದು. ಇದು ನಿಮ್ಮ ಸ್ವಂತ business. ಒಂದು ಮಿಷಿನ್ ತಗೊಳ್ಳಿ, ನೀವೇ ಹಾಕೊಳ್ಳಿ ಮನೆಯಲ್ಲಿ, ಸ್ವಂತ business ಮಾಡಿ. ಒಂದು ನಾಲ್ಕು ಮಿಷಿನ್ ತಗೊಳ್ಳಿ, ಆಮೇಲೆ ನಿಮ್ಮ ಅಕ್ಕಪಕ್ಕ ಇರೋರಿಗೆ ನೀವೇ ಕೆಲಸ ಕೊಡಿ, ಒಂದು ಓನ್ business ಸ್ಟಾರ್ಟ್ ಮಾಡಿ. ನಿಮ್ಮನ್ನ ಅಂತ ಆ ಸ್ಟೇಜ್ಗೆ ನೀವು ತಗೊಂಡ್ ಬರ್ತೀವಿ, ನಿಮ್ಗೆ ಅಷ್ಟೊಂದು ಟ್ರೈನಿಂಗ್ ನಾವು ಕೊಡ್ತೀವಿ ಸರ್.
ಓಕೆ, ಟ್ರೈನಿಂಗು ಕೊಡ್ತೀರಾ, ಬಿಸ್ನೆಸ್ನ ಐಡಿಯಾನು ಕೊಡ್ತೀರಾ?
ಇನ್ ಕೇಸ್ ನಾವು ಐಡಿಯಾವು ಕೊಡ್ತೀವಿ, ಟ್ರೈನ್ ಮಾಡ್ತೀವಿ, ನಿಮಗೆ ಸಪೋರ್ಟ್ ನಾವು ಮಾಡ್ತೀವಿ. ಇನ್ ಕೇಸ್ ಇವಾಗ ಹೇಳಿದ್ರಲ್ಲ ತಗೊಂತಾರೆ ಬೈಬ್ಯಾಕು, ಬಟ್ ತಿರ್ಗಾ ಕಾಲ್ ಎತ್ತಲ್ಲ, ಏನೋ ಒಂದು ನೆಗೆಟಿವ್ ಇರುತ್ತೆ. ಬಟ್ ಅವ್ರು ನಿಮಗೆ ಈ ಥರ ಒಂದು ಆಪ್ಷನ್ ಕೊಟ್ಟಿರಲ್ಲ, ನೀವು ಓನ್ business ಮಾಡಿ, ನಿಮ್ಗೆ ಟ್ರೈನಿಂಗ್ ಕೊಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಯಾರೂ ನಿಮ್ಗೆ ಹೇಳಲ್ಲ. ಬಟ್ ನಮ್ಗೇನಂದ್ರೆ ಎಲ್ಲರೂ ಲೇಡೀಸು ಡಿಪೆಂಡ್ ಮಾಡಿದ್ರೆ ಒಂದು ಕೆ ಜಾಬ್ ಮಾಡಬೇಕು, ಅದಕ್ಕೆ ನೀವು ಓನ್ business ಮಾಡಿ. ನಮ್ಮ ಹತ್ರ ಬೈಬ್ಯಾಕ್ ಕೊಡ್ಬೇಕಂದ್ರೆ ಅವಶ್ಯ ಇಲ್ಲ. ನೀವು ಮಾರ್ಕೆಟಿಂಗ್ ಮಾಡೋಕೆ ರೆಡಿ ಇದ್ರೆ ನೀವು ಮಾರ್ಕೆಟಿಂಗು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ.